ವಿದ್ಯಾರ್ಥಿಗಳೆಲ್ಲರಿಗೂ ಇಂದಿನ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನೀವು ತಿಳ್ಕೊಳ್ತಾ ಇರುವಂತಹ ಪದ್ಯದ ಹೆಸರು ಸುನಾಮಿಯ ಹಾಡು ಅಂತ ಹೇಳಿ. ಬರೆದಿರುವಂತಹ ಕವಯಿತ್ರಿಯ ಹೆಸರು ಡಾಕ್ಟರ್ ಎಚ್ ಎಲ್ ಪುಷ್ಪ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಹೊಸಹಳ್ಳಿಯಲ್ಲಿ ಇವರ ಜನನವಾಗುತ್ತೆ. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಹಾಗೂ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಿಂದ ಪಿ ಹೆಚ್ ಡಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಈಗ ಬೆಂಗಳೂರಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯಲ್ಲಿ ಪ್ರಾದೇಶಿಕ ಭಾಷಾ ಸಲಹಾ ಸಮಿತಿಯ ಸದಸ್ಯರಾಗಿ, ಅನ್ವೇಷಣೆ ಸಾಹಿತ್ಯ ಪತ್ರಿಕೆಯ ಗೌರವ ಸಂಪಾದಕರಾಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಮೃತಮತಿಯ ಸ್ವಗತ, ಗಾಜುಗೋಳ, ಲೋಹದ ಕಣ್ಣು, ಮದರಂಗಿ ವೃತ್ತಾಂತ ಎಂಬ ಕವನ ಸಂಕಲನಗಳನ್ನು ರಚನೆ ಮಾಡಿದ್ದಾರೆ. ಹಾಗೆಯೇ ಭೂಮಿಯೆಲ್ಲ ಇವಳು, ಪರ್ವಾಪರ್ವ, ಗೆಲ್ಲಲಾರ್ಕುಮೇ ಮೃತ್ಯುರಾಜನಂ ಅನ್ನುವಂತಹ ನಾಟಕಗಳನ್ನು ರಚನೆ ಮಾಡಿದ್ದಾರೆ. ಗಂಧ ಗಾಳಿ, ಅವಲೋಕನ ಅನ್ನುವಂತಹ ವಿಮರ್ಶಾಕೃತಿಗಳನ್ನು ರಚನೆ ಮಾಡಿದ್ದಾರೆ. ಇವು ಇವರು ರಚನೆ ಮಾಡಿರುವಂತಹ ಪ್ರಮುಖವಾಗಿರುವಂತಹ ಕೃತಿಗಳು. ಒರಿಸ್ಸಾದ ಉದಯಭಾರತಿ ರಾಷ್ಟ್ರೀಯ ಪ್ರಶಸ್ತಿ, ಪುತಿನ ಕಾವ್ಯ ಪುರಸ್ಕಾರ, ಕಡೆಂಗೋಡ್ಲು ಶಂಕರಭಟ್ಟ ಕಾವ್ಯ ಪ್ರಶಸ್ತಿ, ದಿನಕರ ದೇಸಾಯಿ ಕಾವ್ಯ ಪುರಸ್ಕಾರ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಇವರ ಸಾಹಿತ್ಯ ಸೇವೆಗಾಗಿ ಇವರನ್ನು ಹರಸಿ ಬಂದಿವೆ. ಪ್ರಸ್ತುತ ಸುನಾಮಿಯ ಹಾಡು ಅನ್ನುವಂತಹ ಪದ್ಯಭಾಗ ಏನಿದೆ, ಆ ಪದ್ಯಭಾಗದ ಹಿನ್ನೆಲೆಯನ್ನು ಅಥವಾ ಅದರ ಅರ್ಥವನ್ನು, ಸಾರಾಂಶವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮೊದಲು ಮಾಡಿಕೊಂಡು ಆ ನಂತರ ಪದ್ಯಭಾಗಕ್ಕೆ ಹೋಗೋಣ. ಕಡಲ ಅಲೆಗಳ ಶಕ್ತಿಯ ಎದುರು ಕಟ್ಟಡಗಳು, ಗುಡಿ, ಚರ್ಚು, ಮಸೀದಿಗಳು ಯಾವುದೂ ಕೂಡ ಉಳಿಲಿಕ್ಕೆ ಸಾಧ್ಯವೇ ಇಲ್ವಂತೆ. ಪ್ರಕೃತಿಯ ಎದುರು ಮಾನವ ನಿರ್ಮಿಸ್ಕೊಂಡಿರುವಂತಹ ಚರಿತ್ರೆ ಏನಿದೆ ಅದು ಉರುಳಿ ಹೋಗುತ್ತೆ. ಅಂದರೆ ಮಾನವ ನಿರ್ಮಿಸಿದ ಚರಿತ್ರೆ, ಇತಿಹಾಸ ಏನಿದೆ, ಈ ಕಟ್ಟಡಗಳನ್ನು ಕಟ್ಟುವ ಮೂಲಕ ಚರಿತ್ರೆಯನ್ನು ನಿರ್ಮಾಣ ಮಾಡಿದಾನಲ್ಲ, ಈ ಚರಿತ್ರೆಯ ನಿರ್ಮಾಣ ಶಾಶ್ವತವಾದದ್ದಲ್ಲ. ಪ್ರಕೃತಿ ಒಮ್ಮೆ ಮನಸ್ಸು ಮಾಡಿದರೆ ಸಾಕು, ಯಾವುದಾದರೂ ರೂಪದಲ್ಲಿ ಅದನ್ನು ಹಾಳು ಮಾಡಿ ಬಿಡಬಲ್ಲದು ಅನ್ನುವಂತಹದ್ದನ್ನು ಕವಯತ್ರಿ ಹೇಳೋ ಪ್ರಯತ್ನವನ್ನು ಮಾಡಿದ್ದಾರೆ. ಹೊಸ ಯುಗದ ಮನುಕುಲ ನಿರ್ಮಾಪಕರು ಮತ್ತೆ ಅಳಿದುಳಿದ ಅವಶೇಷಗಳ ನಡುವೆ ಉತ್ಖನನ ನಡೆಸಬೇಕಾಗುತ್ತದೆ ಎಂಬ ಎಚ್ಚರಿಕೆಯನ್ನು ಕೂಡ ಕವಿತೆ ಸಾರುತ್ತೆ. ಈ ರೀತಿಯಾಗಿ ಅಳಿದು ಹೋದಂತಹ ಸಂಕುಲವನ್ನು ಪುನಃ ಇನ್ನೊಂದು ಸಂಕುಲ ಉತ್ಖನನ ಮಾಡಿ ಹುಡುಕುವಂತಹ ಪ್ರಯತ್ನವನ್ನು ಮಾಡುತ್ತೆ. ಈ ಪ್ರಕ್ರಿಯೆ ನಿರಂತರವಾಗಿರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದ ಇರಿ. ಮನುಷ್ಯ ಪ್ರಕೃತಿಗಿಂತ ದೊಡ್ಡವನಲ್ಲ. ಪ್ರಕೃತಿಯ ಜೊತೆ ಜೊತೆಗೆ ಹೋದಾಗ ಮಾತ್ರ ಮನುಷ್ಯ ಹೆಚ್ಚು ಕಾಲ ಬದುಕಬಲ್ಲ, ಪ್ರಕೃತಿಯನ್ನು ಮೀರಿ ಹೊರಟ ನಂತರದಲ್ಲಿ ಆತನ ಅಳಿವು ಶತಸಿದ್ಧ ಅನ್ನುವಂತಹ ಮಾತನ್ನು ಕವಿತೆ ಅರ್ಥಪೂರ್ಣವಾಗಿ ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ, ಸುನಾಮಿಯನ್ನು ಉದಾಹರಣೆಯಾಗಿಟ್ಕೊಂಡು. ಹೊಸ ಕಾಲವನ್ನು ಮನುಷ್ಯ ಎಷ್ಟೇ ಬಲಿಷ್ಠವಾಗಿ ನಿರ್ಮಿಸಿ ಆಧುನೀಕರಣಗೊಳಿಸ್ಕೊಂಡ್ರೂ ಕೂಡ ನಿಸರ್ಗದ ಎದುರು ಆತ ಯಾವುದೇ ಕಾರಣಕ್ಕೂ ನಿಲ್ಲಲಾರ. ನಿಸರ್ಗದ ಪ್ರಕೃತಿ ವಿಕೋಪಗಳೇನಿದೆ ಅದನ್ನು, ನಿಸರ್ಗದ ಮುನಿಸನ್ನು ಮನುಷ್ಯ ಯಾವುದೇ ಕಾರಣಕ್ಕೂ ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅವನ ಸೃಷ್ಟಿಯನ್ನು ಒಂದು ಕ್ಷಣದಲ್ಲಿ ನಾಶಪಡಿಸಿ ಬಿಡಬಲ್ಲಂತಹ ಸಾಮರ್ಥ್ಯ ಪ್ರಕೃತಿಗಿದೆ. ವಿಜ್ಞಾನದ ಸವಲತ್ತುಗಳು ಮಾತ್ರ ಮಾನವನ ಸೃಷ್ಟಿಯಲ್ಲ, ಅವನು ಮತ ಮೌಢ್ಯಗಳನ್ನು ಕೂಡ ಸೃಷ್ಟಿ ಮಾಡಿಕೊಂಡು ಬದುಕ್ತಾ ಇದ್ದಾನೆ. ಅದನ್ನು ಬಿಟ್ಟು ಹೊಸ ಹುಡುಕಾಟದ ಕಡೆಗೆ ಮನಸ್ಸು ಮಾಡಬೇಕಾಗಿದೆ. ಸಹಬಾಳ್ವೆ ನಮ್ಮೆಲ್ಲರ ಮೂಲ ಸೆಲೆಯಾಗಬೇಕು. ಅಂದರೆ ಬದುಕು ಅನ್ನುವಂತಹದ್ದು ಅಶಾಶ್ವತವಾದುದು. ನೀರ ಮೇಲಣ ಗುಳ್ಳೆಯ ರೀತಿ ಪ್ರಕೃತಿ ಮುನಿದರೆ ಒಂದರೆ ಕ್ಷಣದ ಒಳಗೆ ಇಡೀ ಜಗತ್ತು ಸರ್ವನಾಶವಾಗಿ ಬಿಡಬಲ್ಲದು. ಹಾಗಾಗಿ ಇರುವ ಒಂದಷ್ಟು ಕಾಲದಲ್ಲಿ ಈ ಮನುಷ್ಯ ಜಾತಿ ಮತಗಳ ಮೌಢ್ಯದಲ್ಲಿ ಬದುಕ್ತಾ ಹೋರಾಡ್ತಾನೆ ಬದುಕ್ತಾ ಇದ್ದಾನೆ ಹೊರತು ನೆಮ್ಮದಿಯಾದಂತಹ ಬದುಕನ್ನು ಬದುಕಲಿಕ್ಕೆ ಸಾಧ್ಯವಾಗ್ತಿಲ್ಲ. ಹಾಗಾಗಿ ಪ್ರಕೃತಿಯನ್ನು ಮೀರುವಂತಹ ಶಕ್ತಿ ನಿನಗಿಲ್ಲ ಅಂತ ಅಂದಮೇಲೆ ಈ ಜಾತಿ ಮತಗಳ ಹೊಡೆದಾಟವೇಕೆ? ಇರುವ ಒಂದಷ್ಟು ದಿನಗಳನ್ನಾದರೂ ಕೂಡ ಸಹಬಾಳ್ವೆಯಲ್ಲಿ ಕಳೀರಿ ಅನ್ನುವಂತಹ ಸಂದೇಶವನ್ನು ಕವಯತ್ರಿ ಈ ಕವನದ ಮೂಲಕ ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಕವಿತೆಯನ್ನು ನೋಡ್ತಾ ಹೋಗೋಣ. ಒಮ್ಮೆ ಸಂಪೂರ್ಣವಾದ ಪದ್ಯಭಾಗವನ್ನು ಓದಿ ತಿಳ್ಕೊಳ್ಳೋಣ, ಆನಂತರ ಅದರ ಸಾರಾಂಶಕ್ಕೆ ಬರೋಣ. ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತಾ ಮೆಲ್ಲನೆ ಒಳಗೊಳಗೆ ನುಂಗುತ್ತಾ ಕಾಣದಿದ್ದಷ್ಟೇ ಮೋಸ ಕಂಡದ್ದೂ ಕೂಡ. ಮೊಸಳೆ ಬಾಯಂತೆ ಜಲದ ಕಣ್ಣು ತೆರೆದು ಕುಸಿಯುತ್ತಾ ಮಣ್ಣ ಪದರ ಎಲ್ಲ ಜೀವಚರಗಳು ಸಮಾಧಿಯೊಳಗೆ ಜಾರುತ್ತಾ ಆಹಾ ಪ್ರಳಯ, ಇದು ಜಲಪ್ರಳಯ, ಪಾಪದ ಕೊಡ ತುಂಬಿದ ಜಗಪ್ರಳಯ. ಕುದಿವ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ ನುಂಗುತ್ತಿದೆ ಎಲ್ಲ ಮನುಕುಲವ ಒಳಕ್ಕೆ. ಒಡಲ ಒಳಗೆ ಇನ್ನೇನಿದೆ, ಸತ್ತವರ ಎಲ್ಲ ಸತ್ತೆ ಹೊರಬೀಳುತ್ತಿದೆ. ಮಾಯವಾಗಿದೆ ಎಲ್ಲ ಹವಳಗಳ ದ್ವೀಪ, ಮಿನುಗುವ ಬಿಳಿ ಮುತ್ತುಗಳು. ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡ ನೋವು, ವಿಷಾದ, ನಶ್ವರತೆ ಅಲುಗಿಸುವ ಜೀವದ ಭಯ.
ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ ಚರ್ಚು ಮಸೀದಿಗಳೆಲ್ಲ ಹಾರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ. ಕುಸಿದು ಹೋದ ಸಮಾಧಿಯ ಸುತ್ತ ನಾಳೆ ಉತ್ಖನನ ನಡೆಸುವವರು ಪಿಕಾಸಿ ಹಿಡಿದು ಎಲ್ಲಿಂದ ಅಗೆಯಬೇಕೆಂದು ನಕಾಶೆ ಹುಡುಕುತ್ತಾರೆ. ವಾಸ್ಕೋಡಗಾಮನ ನಾವೆ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತಾ ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು, ಉಳಲು ಬಿತ್ತಲು ಮನೆಯ ಕಟ್ಟಲು, ಮತ್ತೆ ತೊಟ್ಟಿಲು ತೂಗಲು. ಹೌದು, ಇತಿಹಾಸದ ಚಕ್ರ ಸುತ್ತಲೇಬೇಕು, ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ. ಇಡೀ ಕವನ ಸುನಾಮಿಯನ್ನು ಆಧಾರವಾಗಿಟ್ಕೊಂಡು ಮನುಷ್ಯನ ಬದುಕಿನ ಕ್ಷಣಿಕತೆಯನ್ನು ಹೇಳೋದ್ರ ಜೊತೆ ಜೊತೆಗೇನೆ ನಾವು ಮಾಡಿಕೊಂಡಿರುವಂತಹ ಅನಾಹುತಗಳನ್ನು ಕೂಡ ನಮ್ಮ ಕಣ್ಣೆದುರು ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಇಂದಲ್ಲ ನಾಳೆ ನಿನ್ನ ಈ ವೈಭವಯುತವಾದಂತಹ ಬದುಕು ಮರೆಯಾಗಿ ನಿನ್ನನ್ನೂ ಕೂಡ ಮತ್ತಾರೋ ಉತ್ಖನನ ಮಾಡಬೇಕಾದಂತಹ ಸಂದರ್ಭಗಳು ಒದಗಿ ಬರುತ್ತೆ. ಹಾಗಾಗಿ ಹೆಚ್ಚೆಚ್ಚು ಆಸೆಯನ್ನು ಇಟ್ಕೊಂಡು ಪ್ರಕೃತಿಯ ವಿರುದ್ಧ ನಡೆಯುವಂತಹ ಕೆಲಸವನ್ನು ಮಾನವ ನೀನು ಮಾಡಬೇಡ ಅನ್ನುವಂತಹ ಸಂದೇಶವನ್ನು ಕವಿತೆ ಅಚ್ಚುಕಟ್ಟಾಗಿ ಕಟ್ಕೊಡುವಂತಹ ಪ್ರಯತ್ನವನ್ನು ಮಾಡಿದೆ. ಮೊದಲ ಪ್ಯಾರವನ್ನು ನೋಡೋಣ. ಭೂಮಿಯೊಳಗಿನ ಜಲದ ತೆರೆ ಸರಿಯುತ್ತಾ ಮೆಲ್ಲನೆ ಒಳಗೊಳಗೆ ನುಂಗುತ್ತಾ ಕಾಣದಿದ್ದಷ್ಟೇ ಮೋಸ ಕಂಡದ್ದೂ ಕೂಡ. ಭೂಮಿಯ ಒಳಗಿರುವಂತಹ ಜಲದ ಪದರ ಏನಿದೆ ಆ ಪದರ ಸರಿತಾ ಇದೆಯಂತೆ, ಅಂದರೆ ಭೂಕಂಪವಾಗುವಂತಹ ಸಂದರ್ಭವನ್ನು ಅದು ಹೇಳ್ತಾ ಇದೆ. ಮೆಲ್ಲನೆ ಒಳಗೊಳಗೆ ನುಂಗುತ್ತಾ, ಆ ಭೂಕಂಪವಾಗಿ ಸಮುದ್ರದ ಒಳಗೆ ಭೂಮಿ ಬಾಯಿ ತೆರೆದಾಗ ಅದರ ಒಳಗಡೆ ನುಂಗುವಂತಹ ಪ್ರಕ್ರಿಯೆ ನಡೆಯುತ್ತೆ. ಆ ಸಂದರ್ಭದ ಒಳಗೆ ಕಾಣದಿದ್ದೆಷ್ಟು ಮೋಸ ಅಂತ ಅನಿಸುತ್ತೋ ನಾವು ನೋಡ್ತಿರೋದು ಕೂಡ ಅಷ್ಟೇ ಮೋಸ ಅಂತ ಅನಿಸುತ್ತಂತೆ. ಪ್ರಕೃತಿ ಅನ್ನುವಂತಹ ಪ್ರಕೃತಿಯಲ್ಲಿ ನಡೆಯುವಂತಹ ಈ ವಿಕೋಪಗಳು ಏನಿದೆ ಆ ವಿಕೋಪಗಳು ಯಾವ ರೀತಿಯಾಗಿ ಕಾಯ್ದು ಕುಳಿತಿರುತ್ತೆ ಅಂದರೆ ಮೊಸಳೆ ಬಾಯಿಯಂತೆ. ಮೊಸಳೆ ಬಾಯಿ ಬಿಗಿಯಾದ ಹಿಡಿತಕ್ಕೆ ಹೆಸರುವಾಸಿಯಾದದ್ದು. ಒಮ್ಮೆ ಮೊಸಳೆಯ ಬಾಯಿಗೆ ಸಿಕ್ಕರೆ ಬಿಡಿಸ್ಕೊಳ್ಳುವಂತಹದ್ದು ಸಾಧ್ಯವೇ ಇಲ್ಲ. ಆ ರೀತಿಯಾಗಿ ಪ್ರಕೃತಿಯ ವಿಕೋಪಕ್ಕೆ ಮನುಷ್ಯ ಸಿಕ್ಕದ ಅಂತ ಹೇಳಿದ್ರೆ ಅದರಿಂದ ಹೊರಬರುವಂತಹದ್ದು ಅಸಾಧ್ಯವೇ ಸರಿ. ಆ ರೀತಿಯಂತೆ ಮೊಸಳೆ ಬಾಯಂತೆ ಜಲದ ಕಣ್ಣು ಕೂಡ ತೆರೆದು ಕುಸಿಯುತ್ತಾ ಮಣ್ಣ ಪದರ, ಮಣ್ಣಿನ ಪದರಗಳೆಲ್ಲವೂ ಕೂಡ ಕುಸಿತಾ ಕುಸಿತಾ ಎಲ್ಲ ಜೀವಚರಗಳು ಏನಿದೆ ಆ ಜೀವಚರಗಳನ್ನು ಸಮಾಧಿಯ ಒಳಗೆ ಜಾರಿಸ್ತಾ ಇದೆಯಂತೆ. ಸಮಾಧಿ ಅಂತಂದರೆ ಭೂಮಿಯ ಒಳಗಡೆ ಭಾಗಕ್ಕೆ ಜಾರಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಇದನ್ನೇ ಆಹಾ ಪ್ರಳಯ ಅಂತ ಹೇಳಿ ಕರೀತಾ ಇದ್ದಾರೆ. ಅದು ಪ್ರಳಯವಂತೆ. ಎಂತಹ ಪ್ರಳಯ? ಜಲಪ್ರಳಯ. ಇದು ಜಲದ ಪ್ರಳಯ, ನೀರಿನ ಪ್ರಳಯ, ಪಾಪದ ಕೊಡ ತುಂಬಿದ ಜಗಪ್ರಳಯ. ಈ ಪ್ರಳಯ ಬೇರೆ ಏನೂ ಅಲ್ಲ, ಮನುಷ್ಯನ ಪಾಪದ ಮೂಟೆ ಹೆಚ್ಚಾಗಿರುವಂತಹ ಕಾರಣದಿಂದಾಗಿ ಜಗತ್ತು ಪ್ರಳಯವಾಗ್ತಿದೆ ಅಂತ. ಪಾಪದ ಮೂಟೆ ತುಂಬಿದೆಯಂತೆ ಮನುಷ್ಯ ಮಾಡ್ತಾ ಇರುವಂತಹ ಈ ಪ್ರಕೃತಿಯ ಬಗೆಗಿನ ಧೋರಣೆ ಏನಿದೆ, ಆ ಧೋರಣೆಯ ಕಾರಣದಿಂದಾಗಿ ಮನುಷ್ಯನ ಪಾಪದ ಕೊಡ ತುಂಬಿದ ಪರಿಣಾಮವಾಗಿ ಇಡೀ ಜಗತ್ತೇ ಪ್ರಳಯದ ರೀತಿಯಲ್ಲಿ ಕಾಣಿಸ್ತಾ ಇದೆಯಂತೆ, ಪ್ರಳಯವಾಗುತ್ತಿದೆ ಅನ್ನುವಂತಹ ಮಾತನ್ನ ಕವಯಿತ್ರಿ ಹೇಳ್ತಿದ್ದಾರೆ. ಕುದಿವ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ, ನುಂಗುತ್ತಿದೆ ಎಲ್ಲ ಮನುಕುಲವ ಒಳಕ್ಕೆ. ಕುದಿತಾ ಇರುವಂತಹ ಕಡಲು, ಕಡಲ ಒಳಗಡೆ ಯಾವಾಗಲೂ ಕೂಡ ಅದು ಪ್ರಕ್ಷುಬ್ಧವೇ ಸರಿ. ಯಾಕೆ ಅಂತಂದರೆ ಕಡಲ ಒಳಭಾಗ ಸಾಮಾನ್ಯವಾಗಿ ಈ ಕುದಿತಾನೇ ಇರುತ್ತೆ, ಅದು ಹೊರಭಾಗಕ್ಕೆ ಕಾಣಿಸೋದಿಲ್ಲ. ಹೊರಭಾಗದಿಂದ ಶಾಂತವಾಗಿ ಕಾಣುವಂತಹ ಈ ಸಾಗರ ಏನಿದೆ, ಕಡಲು ಏನಿದೆ, ಅದು ಒಳಗೆ ಅಷ್ಟೇ ಪ್ರಕ್ಷುಬ್ಧವಾಗಿರುತ್ತೆ. ಹಾಗೆ ಕುದಿತಾ ಇರುವಂತಹ ಕಡಲು ಉಗಿದು ಎಲ್ಲ ಜೀವಚರಗಳ ಹೊರಕ್ಕೆ, ತನ್ನ ಒಳಗೆ ಈಗಾಗಲೇ ಇರುವಂತಹ ಎಲ್ಲ ಜೀವಚರಗಳನ್ನು, ಯಾವೆಲ್ಲ ಜೀವರಾಶಿಗಳು ಇದೆ ಆ ಜೀವರಾಶಿಗಳನ್ನು, ಶವವಾಗಿರುವಂತಹ ಜೀವರಾಶಿಗಳನ್ನು ಹೊರಕ್ಕೆ ಉಗುಳುತ್ತಾ ಇದೆಯಂತೆ. ನುಂಗ್ಕೊಳ್ತಾ ಇರುವಂತಹದ್ದು ಏನನ್ನ ಅಂದರೆ ಮನುಕುಲವನ್ನು, ಇಡೀ ಮನುಷ್ಯ ಕುಲವನ್ನು ಒಳಕ್ಕೆ ನುಂಗ್ಕೊಳ್ತಾ ಇದೆ. ಅಂದರೆ ಆ ಸಂದರ್ಭದ ಒಳಗೆ ತನ್ನ ಸುತ್ತಮುತ್ತ ಏನೆಲ್ಲವೂ ಸಿಗುತ್ತೋ ಮನುಷ್ಯನನ್ನೂ ಒಳಗೊಂಡಂತೆ, ಸಕಲ ಜೀವರಾಶಿಗಳನ್ನು ಒಳಗೊಂಡಂತೆ ಅದನ್ನು ತನ್ನೊಳಗೆ ನುಂಗುವಂತಹ ಸಾಮರ್ಥ್ಯ ಸುನಾಮಿಗಿದೆ. ಅದನ್ನು ಹೇಳ್ತಿದ್ದಾರೆ. ಅಂದರೆ ಪ್ರಸ್ತುತ ಮನುಷ್ಯನ ಅಸ್ತಿತ್ವ ಏನಿದೆ ಆ ಅಸ್ತಿತ್ವವನ್ನು ಪ್ರಕೃತಿ ಹಂತ ಹಂತವಾಗಿ ನುಂಗುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಈಗಲಾದರೂ ನೀನು ಎಚ್ಚೆತ್ಕೋ ಮಾನವ ಅನ್ನುವಂತಹ ಸಂದೇಶವನ್ನು ಇದು ಕೊಡ್ತಾ ಇದೆ. ಒಡಲ ಒಳಗೆ ಇನ್ನೇನಿದೆ? ಹಾಗಾದರೆ ಮನುಷ್ಯನನ್ನು ನುಂಗುಕೊಂತ ಇದೆಯಲ್ಲ ತನ್ನ ಒಡಲೊಳಗೆ, ಆ ಒಡಲಿನಲ್ಲಿ ಇರೋದಾದರೂ ಏನು? ಆ ಕಡಲಿನ ಒಳಗಡೆ ಏನಿದೆ, ಒಡಲಲ್ಲಿ ಏನಿದೆ ಅಂತಂದರೆ ಹೀಗೆ ನಮ್ಮಂಥವರ ಸತ್ತವರ ಎಲ್ಲ ಸತ್ತೆ, ನಮಗಿಂತನೂ ಮುಂಚೆ ಸತ್ತು ಮಣ್ಣಾಗಿರುವಂತಹ ತೀರಿ ಹೋದಂತಹ ಎಲ್ಲರ ಸತ್ತೆ ಇದೆಯಂತೆ, ಪ್ರಭುತ್ವ ಇದೆಯಂತೆ. ಅದರರ್ಥ ಈ ದೇಶದಲ್ಲಿ ನಮ್ಮ ರಾಜ್ಯವನ್ನು ಒಳಗೊಂಡಂತೆ ಈ ದೇಶದಲ್ಲಿ ಅದೆಷ್ಟೋ ಪ್ರಭುತ್ವಗಳು ಆಳಿ ಅಳಿದು ಹೋಗಿವೆ. ಅದೆಲ್ಲವೂ ಕೂಡ ಇವಾಗ ಇತಿಹಾಸ, ಚರಿತ್ರೆ. ಅಂತಹ ಚರಿತ್ರೆಯಲ್ಲಿ ಬದುಕಿ ಬಾಳಿದಂತಹ, ಪ್ರಭುತ್ವಕ್ಕೆ ಹೆಸರುವಾಸಿಯಾಗಿದ್ದಂತಹ ಎಲ್ಲ ಜನರನ್ನು ಈಗಾಗಲೇ ಕಡಲು ತನ್ನೊಳಗೆ ನುಂಗುಕೊಂಡಿದೆಯಂತೆ. ಉದಾಹರಣೆಗೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, ಪ್ರತಿಯೊಂದು ಯುಗದ ಆರಂಭ ಆಗೋಕೆ ಮುಂಚೆ ಒಮ್ಮೆ ಪ್ರಳಯವಾಗುತ್ತೆ ಅನ್ನುವಂತಹ ಕಲ್ಪನೆ ನಮ್ಮಲ್ಲಿದೆ. ಅಂದರೆ ಈ ಸತ್ತೆ ಅನ್ನುವಂತಹದ್ದು ಅದನ್ನು ಉಲ್ಲೇಖ ಮಾಡ್ತಾ ಇದೆ.
ರಾಮಾಯಣದ ಕಾಲಘಟ್ಟದ ಎಲ್ಲ ಸತ್ತೆಯನ್ನು ತನ್ನೊಳಗೆ ನುಂಗ್ಕೊಂಡಿದೆ. ಅದಾದ ನಂತರದಲ್ಲಿ ಮಹಾಭಾರತದ ಕಾಲಘಟ್ಟ, ಅದು ಮುಗಿದ ನಂತರದಲ್ಲಿ ಮಹಾಭಾರತದ ಸತ್ತೆಯನ್ನೂ ತನ್ನೊಳಗೆ ನುಂಗಿಕೊಂಡು ಈಗ ಹೊಸ ಕಲಿಯುಗದ ಸೃಷ್ಟಿಯಾಗಿದೆ. ಒಂದಲ್ಲ ಒಂದು ದಿನ ಇದನ್ನು ಕೂಡ ನುಂಗುಕೊಂಡು ಇನ್ನೊಂದು ಹೊಸ ಪ್ರಭುತ್ವವನ್ನು ತರುವಂತಹ ಪ್ರಯತ್ನವನ್ನು ಪ್ರಕೃತಿ ಮಾಡಿಯೇ ತೀರುತ್ತೆ. ಹಾಗಾಗಿ ಒಡಲೊಳಗೆ ಇರುವಂತಹದ್ದು ಈಗಾಗಲೇ ಅಳಿದು ಹೋಗಿರುವಂತಹ ಪ್ರಭುತ್ವಗಳ ನೆನಪು, ಅದೆಲ್ಲವನ್ನ ಕೂಡ ಈಗ ಆ ಸಮುದ್ರ, ಸಾಗರ, ಕಡಲು ಹೊರಹಾಕ್ತಾ ಇದೆಯಂತೆ. ಮಾಯವಾಗಿದೆ ಎಲ್ಲ ಹವಳಗಳ ದ್ವೀಪ. ಆ ಸಮುದ್ರದ ಒಳಗೆ ಇರಬಹುದಾದಂತಹ ಹವಳದ ದ್ವೀಪಗಳೇನಿದೆ ಅವೆಲ್ಲವೂ ಕಾಣೆಯಾಗ್ಬಿಟ್ಟಿದೆಯಂತೆ. ಅದರರ್ಥ ಮನುಷ್ಯನ ಈ ದುರಾಸೆತನವನ್ನು ಅದು ಸೂಚಿಸ್ತಿದೆ. ಅಂದರೆ ಮನುಷ್ಯ ಇರುವಂತಹ ಎಲ್ಲ ಹವಳ ದ್ವೀಪಗಳನ್ನು ಕೂಡ ಬಳಸ್ಕೊಂಡ್ಬಿಟ್ಟಿದ್ದಾನೆ, ಒಂದನ್ನೂ ಕೂಡ ಉಳಿಸಿಲ್ಲ ಅನ್ನುವಂತಹದ್ದನ್ನು, ಮನುಷ್ಯನ ಆಸೆ ಬುರುಕತನವನ್ನು ಅದು ಹೇಳ್ತಾ ಇದೆ. ಮಿನುಗುವ ಬಿಳಿಮುತ್ತುಗಳು, ಇದು ಸಂಪತ್ತಿನ ಪ್ರತೀಕ. ಪ್ರಕೃತಿ ಸಂಪತ್ತನ್ನು ಏನೆಲ್ಲವನ್ನ ಕೊಟ್ಟಿತ್ತು ಆ ಎಲ್ಲ ಸಂಪತ್ತನ್ನು ಮನುಷ್ಯ ಈಗಾಗಲೇ ಅನುಭೋಗಿಸಿ ಮುಗಿಸ್ಬಿಟ್ಟಿದ್ದಾನೆ. ಹಂಗೆ ಅನುಭೋಗಿಸಿರುವ ಕಾರಣದಿಂದಾಗಿ ಇಡೀ ಸಂಪತ್ತು ಮುಗಿತಾ ಬಂದಿದೆ. ಹಾಗಾಗಿ ಬೇರೆ ದಾರಿ ಇಲ್ಲದೆ ಮನುಷ್ಯ ಪ್ರಕೃತಿಯನ್ನು ಮತ್ತೂ ಹಾಳು ಮಾಡಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾನೆ. ಅದರ ಪರಿಣಾಮವಾಗಿ ಪ್ರಕೃತಿ ಸಹಿಸುವವರೆಗೂ ಕೂಡ ಸಹಿಸಿದೆ. ಈಗ ಪುನಃ ಅದು ತಿರುಗಿ ನಿಲ್ಲುವಂತಹ ಕಾಲ ಅನ್ನುವಂತಹದ್ದನ್ನು ಈ ಸಾಲುಗಳು ಹೇಳುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಕರೆವ ಮಕ್ಕಳ ಕೊರಳು, ಹಕ್ಕಿಗಳ ಪಿಸುಮಾತು, ಮೀನುಗಾರನ ಬಲೆ, ಬಲೆಯೊಳಗಿನ ಮೀನು ನೀರಿನಲ್ಲಿ ನರಳಿಕೆಯಾಗಿ ಅಲೆಯಬ್ಬರದ ಎದುರು ದನಿ ಕಳಕೊಂಡು ನೋವು, ವಿಷಾದ, ನಶ್ವರತೆ, ಅಲುಗಿಸುವ ಜೀವದ ಭಯ. ಮನುಷ್ಯನ ಪರಿಸ್ಥಿತಿ ಹೇಗಾಗಿದೆಯಂತೆ ಇವತ್ತಿಗೆ ಅಂತ ಅಂದರೆ, ಕರೆವ ಮಕ್ಕಳ ಕೊರಳು, ಸುನಾಮಿ ಬಂದಂತಹ ಸಂದರ್ಭವನ್ನು ನೆನ್ಸ್ ನೆನಪು ಮಾಡ್ಕೊಳ್ಳಿ. ಒಮ್ಮೆ ಸುನಾಮಿ ಬಂತು ಅಂತ ಅಂದರೆ ಮಕ್ಕಳೆಲ್ಲರೂ ಕೂಡ ಕರಿತಾ ಇರ್ತಾರೆ, ಕರೆದ್ರೂ ಕೂಡ ಆ ಕರೆವ ಕೊರಳು ಕೇಳಿಸಿದ್ರೂ ಕೂಡ ಏನೂ ಮಾಡದ ಅಸಹಾಯಕ ಸ್ಥಿತಿಯಲ್ಲಿ ನಾವಿರ್ತೀವಿ. ಯಾರ್ಯಾರನ್ನ ಆ ಪ್ರಕೃತಿಯ ವಿಕೋಪ ನುಂಗಿಕೊಳ್ಳುತ್ತೋ ಗೊತ್ತಿಲ್ಲ. ಹಾಗೆಯೇ ಹಕ್ಕಿಗಳ ಪಿಸುಮಾತು, ಅಲ್ಲಿ ಎಷ್ಟೋ ಪ್ರಾಣಿ ಪಕ್ಷಿಗಳು ಕೂಡ ಸಾವಿಗೀಡಾಗ್ತವೆ, ಅವುಗಳ ಪಿಸುಮಾತು ಕೂಡ ಕೇಳಿಸ್ಕೊಂಡು ಸುಮ್ಮನಿರಬೇಕು. ಇನ್ನು ಸಮುದ್ರದ ಒಳಗೆ ಇರುವಂತಹ ಮೀನುಗಾರನ ಬಲೆ, ಮೀನುಗಾರರು ಹಾಕಿರುವ ಬಲೆ ಏನಿರುತ್ತೆ ಆ ಬಲೆಯೊಳಗೆ ಸಿಕ್ಕಿಕೊಂಡಂತಹ ಮೀನು, ಇಲ್ಲಿ ಮೀನುಗಾರ ಹಾಕಿದ ಬಲೆಯ ಒಳಗೆ ಮೀನು ಸಿಕ್ಕಾಕ್ಕೊಂಡು ಹೇಗೆ ಒದ್ದಾಡುತ್ತೋ ಜೀವ ಭಯದಿಂದ, ಅದೇ ರೀತಿ ಪ್ರಕೃತಿ ಹಾಕಿದ ಬಲೆಯ ಒಳಗೆ ಮನುಷ್ಯ ಸಿಕ್ಕಾಕ್ಕೊಂಡು ಮೀನಿನ ರೀತಿ ಒದ್ದಾಡುವಂತಹ ವ್ಯಂಗ್ಯವನ್ನು ಆ ಸಾಲು ಚಿತ್ರಿಸ್ತಿದೆ. ಬಲೆಯೊಳಗಿನ ಮೀನು ನೀರಿನಲ್ಲಿ ನರಳಿಕೆಯಾಗಿ ಹೇಗೆ ಆ ಸುನಾಮಿಯ ಕಾರಣದಿಂದಾಗಿ ಬಲೆಯೊಳಗೆ ಸಿಕ್ಕಾಕೊಂಡಿರುವಂತಹ ಮೀನು ಒದ್ದಾಡಿ ಒದ್ದಾಡಿ ನರಳಿಕೆಯಾಗಿ ಅಲೆಯಬ್ಬರದ ಎದುರಿನಲ್ಲಿ ತನ್ನ ಧ್ವನಿಯನ್ನು ಕಳ್ಕೊಂಡು ಬಿಡುತ್ತೋ, ತನ್ನ ಪ್ರಾಣಶಕ್ತಿಯನ್ನೇ ಕಳ್ಕೊಂಡು ಬಿಡುತ್ತೋ, ಅದೇ ರೀತಿ ಮನುಷ್ಯ ಕೂಡ ಸುನಾಮಿಯ ಎದುರು ನೀರಿನಲ್ಲಿ ಸಿಕ್ಕಂತಹ, ಬಲೆಯಲ್ಲಿ ಸಿಕ್ಕಂತಹ ಮೀನು ನರಳಿ ನರಳಿ ಸಾಯುವ ರೀತಿಯಲ್ಲಿ ಮನುಷ್ಯನೂ ಕೂಡ ನರಳಿ ನರಳಿ ಸಾಯ್ತಾನೆ. ಅದರ ಎದುರಿನಲ್ಲಿ ಮನುಷ್ಯನ ಧ್ವನಿ ಯಾವುದೂ ಕೂಡ ಲೆಕ್ಕಕ್ಕೆ ಬರೋದಿಲ್ಲ. ತನ್ನ ಬಗ್ಗೆ ತಾನು ಅಷ್ಟೆಲ್ಲ ಹೇಳ್ಕೊಳ್ಳುವಂತಹ ಮನುಷ್ಯ ಪ್ರಕೃತಿಯ ಎದುರು, ಪ್ರಕೃತಿ ವಿಕೋಪವಾದ ಸುನಾಮಿಯ ಎದುರು ಏನನ್ನೂ ಹೇಳ್ಕೊಳ್ಳಲಾರ. ಆತನಿಗೆ ಅದರ ಎದುರು ಧ್ವನಿಯೇ ಬರುವುದಿಲ್ಲ. ಕೊನೆಗೆ ಆತನಲ್ಲಿ ಉಳಿಯುವಂತಹದ್ದು ಒಂದೇ ಒಂದಂತೆ ನೋವು, ವಿಷಾದ, ನಶ್ವರತೆ. ತನ್ನವರನ್ನ ಕಳೆದುಕೊಂಡಂತಹ ನೋವು, ಅಯ್ಯೋ ಹೀಗೆ ಆಗೋಯ್ತಲ್ಲ ಅನ್ನುವಂತಹ ವಿಷಾದ, ಬೇಜಾರು, ನಶ್ವರತೆ. ಕೊನೆಗೆ ಈ ಪ್ರಪಂಚದಲ್ಲಿ ಆತ್ಯಂತಿಕವಾಗಿ ನಂದು ಅಂತ ಏನೂ ಇಲ್ಲ ಅನ್ನುವಂತಹ ಅಶಾಶ್ವತತೆಯ ಭಾವ, ಇವಿಷ್ಟೂ ಕೂಡ ಕೊನೆಗೆ ಉಳ್ಕೊಳ್ಳುತ್ತಂತೆ. ಅದರ ಜೊತೆಗೆ ಅಲುಗಿಸುವ ಜೀವದ ಭಯ, ನಡುಗಿಸಿ ಬಿಡಬಲ್ಲಂತಹ ಜೀವ ಭಯ ಕಾಡುತ್ತಂತೆ. ಇದಿಷ್ಟೇ ಕೊನೆಗೆ ಮನುಷ್ಯನಿಗೆ ಉಳ್ಕೊಳ್ಳುವಂತಹದ್ದು. ಎಲ್ಲೋ ದೂರದಲ್ಲಿ ಭೂಮಿ ಕಂಪಿಸಿದರೆ, ಕಡಲು ಎಲ್ಲೆ ಮೀರಿ ಮೊರೆದರೆ, ಇಟ್ಟಿಗೆ ಮೇಲೆ ಇಟ್ಟಿಗೆ ಜೋಡಿಸಿದ ಗುಡಿ, ಚರ್ಚು, ಮಸೀದಿಗಳೆಲ್ಲ ಹಾರಿ ಹೋಗುತ್ತವೆ ಸಾಕ್ಷಿ ಇಲ್ಲದಂತೆ. ಎಲ್ಲೋ ದೂರದಲ್ಲಿ, ಕಡಲ ಒಳಗೆ ಆಗಬೇಕು ಅಂತ ಇಲ್ಲ, ಕಡಲಿನಿಂದ ಸ್ವಲ್ಪ ದೂರದಲ್ಲೆಲ್ಲೋ ಭೂಮಿ ಕಂಪಿಸಿದರೆ ಸಾಕು, ಕಡಲು ತನ್ನ ಎಲ್ಲೆಯನ್ನ, ತನ್ನ ದಡವನ್ನ ಮೀರಿ ಹರಿಲಿಕ್ಕೆ ಶುರು ಮಾಡಿಬಿಡುತ್ತೆ. ಹಾಗೆ ಹರಿದ್ರೆ ಸಾಕಂತೆ, ಇಟ್ಟಿಗೆಯ ಮೇಲೆ ಇಟ್ಟಿಗೆಗಳನ್ನು ನೀಟಾಗಿ ಜೋಡಿಸಿ ಕಟ್ಟಿದಂತಹ ಗುಡಿ, ಚರ್ಚು, ಮಸೀದಿಗಳು. ಅಂದರೆ ಗುಡಿ ಅನ್ನುವಂತಹದ್ದು, ಚರ್ಚು ಅನ್ನುವಂತಹದ್ದು, ಮಸೀದಿ ಅನ್ನುವಂತಹದ್ದು ಇಲ್ಲಿ ಧರ್ಮಗಳ ಸಂಕೇತ, ಧಾರ್ಮಿಕ ಕೇಂದ್ರಗಳು. ಮತ ಮತಗಳ ಹಿನ್ನೆಲೆಯಲ್ಲಿ ಹೊಡೆದಾಡ್ಕೊಳ್ತಾ ಇರುವಂತಹ, ಬಡ್ದಾಡ್ಕೊಳ್ತಾ ಇರುವಂತಹ, ದ್ವೇಷವನ್ನು ಕಟ್ಕೊಂಡು ಬದುಕ್ತಾ ಇರುವಂತಹ ಮನುಷ್ಯರು ಏನಿದ್ದೀರಲ್ಲ, ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ಒಮ್ಮೆ ಪ್ರಕೃತಿ ಮುನಿದು ತನ್ನ ಎಲ್ಲೆಯನ್ನು ಸ್ವಲ್ಪ ವಿಸ್ತರಿಸಿಕೊಂಡ್ಬಿಟ್ರೆ ಸಾಕು, ನೀವಷ್ಟೆಲ್ಲ ಕಷ್ಟಪಟ್ಟು ಕಟ್ಟಿದಂತಹ ಗುಡಿಗಳೇ ಇರಬಹುದು, ಚರ್ಚು ಮಸೀದಿಗಳೇ ಇರಬಹುದು, ಹಾರಿ ಹೋಗುತ್ತೆ. ಇಲ್ಲಿ ಆ ಥರದ್ದು ಒಂದು ಕಟ್ಟಡ ಇತ್ತು ಅಂತ ಹೇಳಲಿಕ್ಕೆ ಸಾಕ್ಷಿಯೇ ಇಲ್ಲದಂತೆ ತನ್ನೊಳಗೆ ಸೇರಿಸಿ ಕೊಡಕೊಂಡು ಬಿಡಬಲ್ಲಂತಹ ಶಕ್ತಿ ಆ ಸುನಾಮಿಗಿದೆ. ಹಾಗಾಗಿ ಈ ಮತಮತಗಳ ಹೆಸರಿನಲ್ಲಿ ಕಟ್ಕೊಂಡಿರುವಂತಹ ದ್ವೇಷ ಪ್ರವೃತ್ತಿಯನ್ನು ಮೊದಲು ಬಿಡಿ, ಜಗಳಗಳನ್ನು, ಬಡಿದಾಟಗಳನ್ನು ಮೊದಲು ಬಿಟ್ಬಿಡಿ. ಕುಸಿದು ಹೋದ ಸಮಾಧಿಯ ಸುತ್ತ ಆ ರೀತಿಯಾಗಿ ಸುನಾಮಿ ಆದ ಕಾರಣದಿಂದ ಆ ಕುಸಿದು ಹೋಗಿರುವಂತಹ ಮಂದಿರಗಳು, ಚರ್ಚು, ಮಸೀದಿಗಳ ಸುತ್ತ ಮುಂದೆ ಯಾವತ್ತೋ ಬಂದಂತಹ ನಮ್ಮಂತಹ ಜನ ಉತ್ಖನನಗಳನ್ನು ನಡೆಸ್ತಾರೆ. ಅಂದರೆ ಉತ್ಖನನ ಅಂದರೆ ಕೇಳಿರ್ತೀರಿ, ಇದು ಇತಿಹಾಸದ ಪರಿಭಾಷೆ. ಯಾವುದಾದರೂ ಐತಿಹಾಸಿಕ ಸ್ಥಳವನ್ನು ಪರೀಕ್ಷೆಗೆ ಒಳಪಡಿಸುವ ಕ್ರಮ. ಅಂದರೆ ಆ ಭೂಮಿಯನ್ನು ಅಗೆದು ಅಲ್ಲಿರುವಂತಹ ಇತಿಹಾಸದ ಮಾಹಿತಿಯನ್ನು ಸಂಗ್ರಹಿಸುವಂತಹ ಪ್ರಯತ್ನ. ಹಾಗೆ ಈ ಘಟನೆಯನ್ನು ಕೂಡ ಮುಂದೆ ಯಾವತ್ತೋ ಬಂದಂತಹ ನಮ್ಮ ನಂತರದ ಜನಾಂಗ ಅಗಿಯುವಂತಹ, ಉತ್ಖನನ ಮಾಡುವಂತಹ ಪ್ರಯತ್ನವನ್ನು ಮಾಡುತ್ತೆ. ಪಿಕಾಸಿಯನ್ನು ಹಿಡ್ಕೊಂಡು ಎಲ್ಲಿಂದ ಅಗೆಯಬೇಕು ಅನ್ನೋದಕ್ಕೆ ನಕಾಶೆಯನ್ನು ಕೂಡ ಹುಡುಕ್ತಾರೆ. ಅಂದರೆ ಎಲ್ಲಿ ಪ್ರಾರಂಭವಾಗಿತ್ತು, ಎಲ್ಲಿಗೆ ನಿಲ್ತು ಅನ್ನುವಂತಹ ಅಥವಾ ಯಾವ ಕಡೆಯಿಂದ ನಾವು ಅಗಿಬೇಕು ಅನ್ನುವಂಥ ಮಾಹಿತಿ ಕೂಡ ಸಿಗದೇ ಇರೋಷ್ಟರ ಮಟ್ಟಿಗೆ ಸಮ ಮಾಡುವಂತಹ ಶಕ್ತಿ ಈ ಸುನಾಮಿಗಿದೆಯಂತೆ. ಏನಿತ್ತು ಅನ್ನೋದರ ಸುಳಿವು ಕೂಡ ಸಿಗದ ರೀತಿಯಲ್ಲಿ ತನ್ನೊಳಗೆ ಹುದುಗಿಸಿ ಬಿಡಬಲ್ಲಂತಹ ಸಾಮರ್ಥ್ಯ ಕಡಲಿಗಿದೆ, ಸುನಾಮಿಗಿದೆ. ವಾಸ್ಕೋಡಗಾಮನ ನಾವೆ ಟೈಟಾನಿಕ್ನ ಅವಶೇಷಗಳು ಕಾಗದದ ದೋಣಿಗಳಾಗಿ ತೇಲುತ್ತಾ ಮಂಗಳವೋ ಶುಕ್ರವೋ ಯಾವುದಾದರೊಂದು ಗ್ರಹ ಹುಡುಕಲೇಬೇಕು. ವಾಸ್ಕೋಡಗಾಮನ ನೌಕೆ ಇತಿಹಾಸ ಪ್ರಸಿದ್ಧವಾದದ್ದು. ವಾಸ್ಕೋಡಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡು ಹಿಡಿಬೇಕು ಅಂತ ಹೇಳಿ ಹೊರಟಂತಹ ಸಂದರ್ಭದಲ್ಲಿ ಆ ನಾವೆಯನ್ನು ತಗೊಂಡು ಹೊರಟಿರ್ತಾನೆ. ಅವತ್ತಿನ ಕಾಲಕ್ಕೆ ಅದು ಅತ್ಯಂತ ದೊಡ್ಡ ನೌಕೆಯಾಗಿರುತ್ತೆ. ಅಂತಹ ವಾಸ್ಕೋಡಗಾಮನ ನೌಕೆಯನ್ನೇ ತನ್ನೊಳಗೆ ಹುದುಗಿಸಿಕೊಳ್ತು ಆ ಕಡಲು ಅನ್ನುವಂತಹದ್ದು. ಇನ್ನು ಟೈಟಾನಿಕ್ನ ವಿಚಾರಕ್ಕೆ ಬರೋಣ. ಟೈಟಾನಿಕ್ ಅನ್ನುವಂತಹ ಹಡಗು ವಿಶ್ವಪ್ರಸಿದ್ಧವಾದದ್ದು, ಬೃಹತ್ ಹಡಗು. ಅಂತಹ ಬೃಹತ್ ಹಡಗನ್ನೇ ತನ್ನೊಳಗೆ ಮುಳುಗಿಸಿಕೊಂಡು ಅವುಗಳ ಅವಶೇಷಗಳನ್ನು ಕಾಗದದ ಪುಟಾಣಿ ದೋಣಿಗಳಾಗಿ ತೇಲಿಸಿದ ಸಾಮರ್ಥ್ಯ ಆ ಸಾಗರಕ್ಕಿದೆ, ಕಡಲಿಗಿದೆ. ಇನ್ನು ಯಕ್ಕಶ್ಚಿತ್ ಹುಲುಮಾನವ ನೀನು ಯಾವ ಲೆಕ್ಕ ಅನ್ನುವಂತಹ ಅರ್ಥದಲ್ಲಿ ಹೇಳ್ತಾ ಇರೋದು. ಮಂಗಳವೋ ಶುಕ್ರವೋ ಒಂದು ವೇಳೆ ಇದೇ ರೀತಿ ಮುಂದುವರೆದಿದ್ದೆ ಆದರೆ ಮನುಷ್ಯ ಮತ್ತೊಂದು ಗ್ರಹವನ್ನು ಹುಡುಕೊಳ್ಬೇಕು. ಅದು ಮಂಗಳವಾದರೂ ಆಗಲಿ ಶುಕ್ರವಾದರೂ ಆಗಲಿ ಯಾವುದಾದರೊಂದು ಗ್ರಹವನ್ನು, ಬೇರೆ ಗ್ರಹವನ್ನು ಹುಡುಕೋಬೇಕು. ಯಾಕೆ ಅಂತಂದರೆ ಭೂಮಿ ಅನ್ನುವಂತಹ ಗ್ರಹವನ್ನು ಬದುಕಲಿಕ್ಕೆ ಅನುಕೂಲಕರವಲ್ಲದಂತಹ ಪರಿಸ್ಥಿತಿಗೆ ನಾವಿವತ್ತು ತರ್ತಾ ಇದ್ದೀವಿ. ಹಾಗಾಗಿ ಉಳಿವು ಆಗಬೇಕು ಮನುಷ್ಯಂದು ಅಂತಂದರೆ ಬೇರೆ ಗ್ರಹಗಳನ್ನು ನಾವು ಹುಡುಕೊಳ್ಬೇಕಾಗಿದೆ. ಉಳಲು, ಬಿತ್ತಲು, ಮನೆಯ ಕಟ್ಟಲು. ಯಾಕೆ ಅಂತಂದರೆ ಜೀವನ ನಡೆಸೋದಕ್ಕೆ, ಉಳುಮೆ ಮಾಡಲಿಕ್ಕೆ, ಬಿತ್ತೋದಕ್ಕೆ, ಮನೆ ಕಟ್ಟೋದಕ್ಕೆ, ಮತ್ತು ತೊಟ್ಟಿಲು ತೂಗಲು. ತೊಟ್ಟಿಲು ತೂಗಲು ಅನ್ನುವಂತಹದ್ದು ಮುಂದಿನ ಪೀಳಿಗೆಯನ್ನು ಬೆಳೆಸೋದರ ಸಂಕೇತ. ಈ ಮುಂದಿನ ಪೀಳಿಗೆ ಬೆಳಿಬೇಕು ಅಂತ ಅಂದರೆ ಬೇರೊಂದು ಗ್ರಹವನ್ನು ಹುಡುಕೊಂಡ್ಲೇಬೇಕು. ಇಲ್ಲ ಅಂತಂದರೆ ಇದೇ ರೀತಿಯಾಗಿ ಮನುಷ್ಯ ತನ್ನ ದುರಾಸೆಯ ಪ್ರವೃತ್ತಿಯನ್ನು ಮುಂದುವರಿಸ್ಕೊಂಡು ಬಂದ ಅಂತ ಅಂದರೆ, ಬದಲಾವಣೆಯನ್ನು ತಂದುಕೊಂಡ್ಲಿಲ್ಲ ಅಂತ ಅಂದರೆ ಮುಂದಿನ ಜನಾಂಗವನ್ನು ಸೃಷ್ಟಿಸುವಂತಹ ವಾತಾವರಣ ಭೂಮಿಯ ಮೇಲೆ ನಿರ್ಮಾಣವಾಗೋದಿಲ್ಲ. ಭೂಮಿ ಪ್ರಕೃತಿ ತನ್ನ ಮುನಿಸನ್ನು ತೋರಿಸೋದ್ರ ಮೂಲಕವೇ ಇಡೀ ಸೃಷ್ಟಿಯನ್ನು ತನ್ನೊಳಗೆ ಹುದುಗಿಸಿಕೊಂಡು ಬಿಡುತ್ತೆ. ಆಗ ಇತಿಹಾಸದ ಚಕ್ರ ಸುತ್ತಲೇಬೇಕಾಗುತ್ತೆ. ಚರಿತ್ರೆಯ ಪುಟಗಳು ಮೊದಲಿನಿಂದ ಪ್ರಾರಂಭವಾಗಬೇಕಾಗಿ ಬರುತ್ತೆ. ಹೇಗೆ ನಾವು ಚರಿತ್ರೆಯನ್ನು ಅಣುಯುಗದಿಂದ ಪ್ರಾರಂಭ ಮಾಡಿ ಶಿಲಾಯುಗಕ್ಕೆ ತಗೊಂಡು ಬಂದು ನಿಲ್ಲಿಸ್ತೀವೋ ಆ ರೀತಿ ಪುನಃ ನಾವು ಅಣುಯುಗದಿಂದ ಶಿಲಾಯುಗಕ್ಕೆ, ಶಿಲಾಯುಗದಿಂದ ಮತ್ತೊಂದು ಯುಗಕ್ಕೆ, ಆ ಶಿಲಾಯುಗದಿಂದ ಮತ್ತೊಂದು ಯುಗ, ಮುಂದುವರಿದ ಯುಗ ಏನು ಬಂತು ಹಂಗೆ ಬಂದ್ವಲ್ಲ, ಇದೇ ರೀತಿಯಾದಂತಹ ಚಲನೆ ಪುನಃ ಪುನರಾವರ್ತನೆಯಾಗುತ್ತೆ ಅನ್ನುವಂತಹ ಮಾತನ್ನು ಈ ಕವನ ಕಟ್ಟಿಕೊಡ್ತಾ ಇದೆ. ಇದಿಷ್ಟು ಕವಿತೆಯ ಕುರಿತಾದಂತಹ ವಿಚಾರ. ಅಂದರೆ ಪ್ರಕೃತಿಯ ವಿರುದ್ಧವಾಗಿ ಮನುಷ್ಯ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ನಿಂತದ್ದೇ ಆದರೆ ಪ್ರಕೃತಿಯ ವಿಕೋಪ, ಒಂದೇ ಒಂದು ಸುನಾಮಿ ಇಡೀ ಜಗತ್ತಿನ ಬಹುಪಾಲು ಸರ್ವನಾಶವನ್ನು ಮಾಡಬಲ್ಲಂತಹ ಶಕ್ತಿ ಅದಕ್ಕಿದೆ. ಯಾಕಂತಂದರೆ ನಿಮಗೆ ಗೊತ್ತೇ ಇದೆ ವಿದ್ಯಾರ್ಥಿಗಳೇ, ಇಡೀ ಪ್ರಪಂಚದಲ್ಲಿ ಹೆಚ್ಚಿಗೆ ಇರುವಂತಹದ್ದು ನೀರಿನ ಭಾಗವೇ. ಸಮುದ್ರ, ನದಿ, ಕೆರೆ, ಕಟ್ಟೆ ಇತ್ಯಾದಿಗಳೆಲ್ಲವೂ ನೀರಿನ ಮೂಲಗಳೇ. ಒಮ್ಮೆ ಈ ನೀರಿನ ಮೂಲ ಮುನಿಯಿತು ಅಂತ ಅಂದರೆ ಇಡೀ ವಿಶ್ವವನ್ನು, ಇಡೀ ಜಗತ್ತನ್ನು ಮುಳುಗಿಸುವಂತಹದ್ದು ಅಸಾಧ್ಯದ ಕೆಲಸವೇನಲ್ಲ. ಹಾಗಾಗಿ ಪ್ರಾಕೃತಿಕ ವಿಕೋಪದ ಎದುರಿಗೆ ಮನುಷ್ಯ ನೀನೆಷ್ಟೇ ಬುದ್ಧಿವಂತನಾದರೂ, ಎಷ್ಟೇ ತಾಂತ್ರಿಕವಾಗಿ ಮುಂದುವರೆದಿದ್ರೂ ಕೂಡ ನಿಲ್ಲೋದಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಪ್ರಕೃತಿಗೆ ಒಳಿತಾಗುವ ರೀತಿಯಲ್ಲಿ ಪ್ರಕೃತಿಯ ಒಂದು ಭಾಗವಾಗಿ ನೀನು ನಡ್ಕೋ, ಇಡೀ ಪ್ರಕೃತಿಯನ್ನೇ ಮೀರಿ ನಿಲ್ತೀನಿ ಅನ್ನುವಂತಹ ಹುಂಬತನ ಬೇಡ. ಹಂಗೊಂದು ವೇಳೆ ನೀನು ಪ್ರಕೃತಿಯನ್ನು ವಿರೋಧಿಸಿ ನಿಂತದ್ದೇ ಆದರೆ ಅದು ತನ್ನೊಳಗೆ ನಿನ್ನನ್ನು ನುಂಗಿಕೊಂಡು ಬಿಡಬಲ್ಲದು ಅನ್ನುವಂತಹ ಎಚ್ಚರಿಕೆಯನ್ನು ಕವನ ಇವತ್ತಿನ ಯುವ ಜನಾಂಗಕ್ಕೆ ಜೊತೆಗೆ ಸಂಪೂರ್ಣವಾಗಿ ಮಾನವ ಜನಾಂಗಕ್ಕೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಇದಿಷ್ಟು ಕವಿತೆ ಕುರಿತಾದಂತಹ ವಿಚಾರ. ಧನ್ಯವಾದಗಳು.